Local winds are those local those winds which are created due to local pressure gradient. ಅಂದ್ರೆ ಯಾವುದೋ ಒಂದು ಸ್ಥಳೀಯ ಭಾಗದಲ್ಲಿ ಅಥವಾ ಸ್ಥಳದಲ್ಲಿ ಕಂಡು ಬರ್ತಕ್ಕಂತಹ ವಾಯುವಿನ ಒತ್ತಡದ ಒತ್ತಡದಲ್ಲಿ ವ್ಯತ್ಯಾಸ ಕಂಡು ಬರ್ತಿರ್ಬೇಕು, ಅಥವಾ ಆ ವಾಯುವಿನ ಒತ್ತಡದ ವ್ಯತ್ಯಾಸ ಕಂಡು ಬಂದರೆ ಅಲ್ಲಿ ರಚನೆಗೊಳ್ಳುವಂತಹ ಮಾರುತಗಳನ್ನ ನಾವು ಸ್ಥಳೀಯ ಮಾರುತಗಳು ಅಂತ ಕರಿತೀವಿ. ಸಿ ಬ್ರೀಸ್ ಅಂತ ಕರೀತಾರ, ಅಥವಾ ಕನ್ನಡದಲ್ಲಿ ಈ ಒಂದು ಸಿ ಬ್ರೀಸ್ ಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ಸಮುದ್ರ ಮಂದ ಮಾರುತಗಳು ಅಂತ ಕರಿತೀವಿ. ಸಮುದ್ರ ಮಂದ ಮಾರುತಗಳು. ಈ ಒಂದು ಪ್ರದೇಶದಲ್ಲಿ ಕಡಿಮೆ ವಾಯುವಿನ ಕಣಗಳು ಇರ್ತಕ್ಕಂಥ ಕಾರಣದಿಂದ ಏನಾಗ್ಲಿತ್ತಾವ ಸರ್, ಇಲ್ಲೇ ಕಡಿಮೆ ಒತ್ತಡ ಪ್ರದೇಶ ಕಂಡುಬರ್ಲಿತ್ತದ, ವಾಯುವಿನ ಒತ್ತಡ ಪ್ರದೇಶ ಕಂಡುಬರ್ಲಿತ್ತದ. ಇದೇ ರೀತಿ ಈ ಪ್ರದೇಶದ ಮೇಲೆ ವಾಯುವಿನ ಕಣಗಳು ಅತ್ಯಂತ ಜಾಸ್ತಿ ಪ್ರಮಾಣದಲ್ಲಿ ಕಂಡುಬರ್ತಕ್ಕಂಥ ಕಾರಣದಿಂದ ಈ ಪ್ರದೇಶದ ಮೇಲೆ ಅಧಿಕ ವಾಯುವಿನ ಒತ್ತಡ ಪ್ರದೇಶ ಕಂಡುಬರ್ಲಿ ನೋಡ್ತೀವಿ ಸರ್. ಇಂಥ ಒಂದು ಮಾರುತಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ಲ್ಯಾಂಡ್ ಬ್ರೀಸ್ ಅಂತ ಕರಿತೀವಿ. Land breeze. I hope everybody is understanding land breeze. ಇದೇ ರೀತಿ ಈ ಲ್ಯಾಂಡ್ ಬ್ರೀಸ್ ಅನ್ನ ನಾವು ಕನ್ನಡದಲ್ಲಿ ಏನಂತ ಕರಿತೀವಿ ಸರ್? ಭೂ ಮಂದ ಮಾರುತಗಳು ಅಂತ ಕರಿತೀವಿ. ಭೂ ಮಂದ ಮಾರುತಗಳು. We do not have more more place here, more space here. As a result what will happen what will happen Be very careful. ಅಲ್ಲಿ ಬಂದಿರತಕ್ಕಂತ ಎಲ್ಲ ಕಣಗಳು ಒಂದಕ್ಕೊಂದು ಘರ್ಷಣೆಯಲ್ಲಿದ್ದು ಹೀಟ್ ಜಾಸ್ತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿರ್ತಾವ. ಇಂಥ ಒಂದು ಹೀಟ್ ಏನ್ ಜಾಸ್ತಿ ಆಗ್ತಿರ್ತದೆ, ಈ ಪ್ರೊಸೆಸ್ಗೆ ನಾವು ಏನಂತ ಕರಿತೇವೆ ಅಂದ್ರೆ ಅಡಯಾಬೆಟಿಕ್ ಹೀಟಿಂಗ್ ಅಂತ ಕರಿತೇವೆ. ಅಡಯಾಬೆಟಿಕ್ ಹೀಟಿಂಗ್. ಆಮೇಲೆ ಡೈರೆಕ್ಷನ್ಸ್ ಗೊತ್ತಿದ್ವು ಅಂದ್ರೆ ಮಾತ್ರ will be able to understand the features. ಇದರದ್ದು ಎಲ್ಲ ಒಂದು ಪ್ಲೇಸಸ್ ಗಳು ಗೊತ್ತಿದ್ರೆ ಮಾತ್ರ ಇದರ ಲಕ್ಷಣಗಳನ್ನ ಅರ್ಥ ಮಾಡ್ಕೊಳ್ಳಿಕ್ ಟ್ರೈ ಮಾಡ್ಬೋದು ನಾವು. ಓಕೆ, ಸೊ ಒಂದ್ ವೇಳೆ ಈ ಡೈರೆಕ್ಷನ್ಸ್ ಗಳು ಮತ್ತೆ ಲಕ್ಷ ಪ್ಲೇಸಸ್ ಗಳು ಗೊತ್ತಿರ್ಲಿಲ್ಲ ಅಂದ್ರೆ ನಮಗೆ ಈ ಎಲ್ಲಾ ಮಾರುತಗಳದ್ದು ಲಕ್ಷಣಗಳು ಅರ್ಥ ಆಗ್ಲಿಕ್ಕೆ ಆಗಂಗಿಲ್ಲ. Okay, hello friends, welcome to namma K P S C. Today we are going to discuss about a small topic which feels uh, uh, which feels difficult for everybody, but uh, we'll try to make it simple. Okay, so we are trying to discuss about local winds. Local winds ಗೆ ನಾವು ಕನ್ನಡದಲ್ಲಿ ಸ್ಥಳೀಯ ಮಾರುತಗಳಂತ ಕರಿತೀವಿ. ಸೊ ಈ ಸ್ಥಳೀಯ ಮಾರುತಗಳ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ ಅಂತ. So first of all we need to concentrate on what is wind. ಈ ಮಾರುತಗಳಂದ್ರೆ ಅರ್ಥ ಏನು, ಅದನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡೋಣ ಅಂತ. ಓಕೆನಾ? ಸೊ ಮಾರುತಗಳನ್ನ ನೋಡ್ರಿ, ನಂದು ಇವತ್ತು ಫೋಕಸ್ ಸ್ಥಳೀಯ ಮಾರುತಗಳ ಮೇಲಿರ್ತದ, but I try to give you some introduction about the winds. So ಇವಾಗ ಮಾರುತ ಅಂದ್ರೆ ಅರ್ಥ ಏನು? It is nothing but moving air ಅನ್ನಂಗೆ ಅರ್ಥ. Okay, moving air is what is called as wind. I hope everybody is understanding. ಇವಾಗ ಮೂವಿಂಗ್ ಏರ್ ಅಂದ್ರೆ ಸರ್ ಡೆಫಿನೆಟ್ಲಿ ಚಲನೆಯಲ್ಲಿರ್ತಕ್ಕಂತಹ ಗಾಳಿಯನ್ನ ನಾವೇನಂತ ಕರಿತೀವಿ ಅಂದ್ರೆ ಮಾರುತಗಳಂತ ಕರಿತೀವಿ. ಸೊ ಈ ಮಾರುತಗಳಲ್ಲಿ ನಮ್ಮ ಕೆ ಪಿ ಎಸ್ ಸಿ ಅಥವಾ ಯು ಪಿ ಎಸ್ ಸಿ ಒಳಗ ಈ ಮಾರುತಗಳಲ್ಲಿ ನಾವು ಮೂರು ವಿಧದ ವಿಧದ ಮಾರುತಗಳನ್ನ ನೋಡ್ತೀವಿ. ಆ ಮೂರು ವಿಧದ ಮಾರುತಗಳನ್ನ ನಾ ಇಲ್ಲಿ ಮೆನ್ಷನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೇನೆ ಅಂತ. Most famously first of all will try to understand about Local winds. Okay, ಈ ಲೋಕಲ್ ವಿಂಡ್ಸ್ ಗಳಿಗೆ ನಾವು ಸ್ಥಳೀಯ ಮಾರುತಗಳಂತ ಕರೆದ್ವಿ. ಅದಾದ ನಂತರ the next type of wind that we need to understand is about the global winds. There are three types of winds I told you. ಅಂದ್ರೆ ಮೂರು ವಿಧದ ಮಾರುತಗಳು ಕಂಡು ಬರ್ತಾವು. ಆದ್ದರಿಂದ ಆ ಮೂರು ವಿಧದ ಮಾರುತಗಳನ್ನ ಇಲ್ಲಿ ಬರಲಿಕ್ಕೆ ಟ್ರೈ ಮಾಡ್ಲಿಕ್ಕೆ. ಓಕೆ, ಸೊ ಇಲ್ಲಿ ಲೋಕಲ್ ವಿಂಡ್ಸ್ ಆಯ್ತು, ಗ್ಲೋಬಲ್ ವಿಂಡ್ಸ್ ಆಯ್ತು. ತದನಂತರ we have something called as seasonal winds. Seasonal winds. Sir, local winds are nothing but ಸ್ಥಳೀಯ ಮಾರುತಗಳು, and global winds are nothing but what are they? Global winds are nothing but ಜಾಗತಿಕ ಮಾರುತಗಳು. Seasonal winds are nothing but ನಿಯತಕಾಲಿಕ ಮಾರುತಗಳು. ನಿಯತಕಾಲಿಕ ಮಾರುತಗಳು. ಇವತ್ತಿಗೆ ನಮ್ಮ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಏನ್ ಮಾಡ್ತೇನೆ ಅಂದ್ರೆ ಈ ಲೋಕಲ್ ವಿಂಡ್ಸ್ ಗಳದ್ದು ಫುಲ್ ಸಿಂಪ್ಲಿಫೈಡ್ ವರ್ಷನ್ ನಾನು ತೋರಿಸಿ ನಿಮಗೆ ಅರ್ಥ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತೇನೆ ಅಂತ. Okay, so first of all will try to concentrate on local winds. In further series will try to understand about global winds also. I hope everybody is understanding. Our concentration and our focus will be on the local winds. Okay, so full concentration. First of all, what are what are local winds? ಅಂದ್ರೆ ವಿಂಡ್ಸ್ ಯಾವ ತರ ರಚನೆಗೊಳ್ತಾವ ಫಸ್ಟ್ ಆಫ್ ಆಲ್ ಅದನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ಬೇಕು. For example, we are trying to consider consider two different places. One of the place is experiencing high temperature and the other place is experiencing low temperature. ಒಂದು ಪ್ರದೇಶದಲ್ಲಿ ಎರಡು ಎರಡು ಪ್ರದೇಶಗಳನ್ನ ನಾವು ಕಂಪೇರ್ ಮಾಡಿ ನಾವು ಹೇಳಿಕ್ ಟ್ರೈ ಮಾಡ್ಲಿತ್ತೀವಿ. ಯಾವುದೋ ಒಂದು ಪ್ರದೇಶದಲ್ಲಿ ಉಷ್ಣಾಂಶದ ಪ್ರಮಾಣ ಜಾಸ್ತಿ ಅದ, ಇನ್ನೊಂದು ಪ್ರದೇಶದಲ್ಲಿ ಉಷ್ಣಾಂಶದ ಪ್ರಮಾಣ ಕಡಿಮೆ ಇದೆ. ಈ ಉಷ್ಣಾಂಶದ ಪ್ರಮಾಣ ಜಾಸ್ತಿ ಇದ್ದಾಗ ಇಲ್ಲಿರ್ತಕ್ಕಂಥ ವಾಯುವಿನ ಕಣಗಳ ಸಂಖ್ಯೆ ಬಹಳ ಕಡಿಮೆ ಇರ್ತಾವ. ಆದ್ರೆ ಉಷ್ಣಾಂಶದ ಪ್ರಮಾಣ ಬಹಳ ಕಡಿಮೆ ಇತ್ತು ಅಂದ್ರೆ ಆ ಪ್ರದೇಶದ ಮೇಲೆ ಸರ್ ವಾಯುವಿನ ಕಣಗಳ ಸಂಖ್ಯೆ ಬಹಳ ಜಾಸ್ತಿ ಇರ್ತವೆ. ಅದರಿಂದ I am trying to mention more air particles here for this particular place. As a result, what happens is, be very careful, all these air particles, they will try to vertically pressurize the area that is there. As a result, by comparing these two areas, it is definite that this particular area is experiencing low pressure and this area is experiencing high pressure. I hope everybody is understanding. ಈ ಒಂದು ಪ್ರದೇಶದಲ್ಲಿ ಕಡಿಮೆ ವಾಯುವಿನ ಕಣಗಳು ಇರ್ತಕ್ಕಂಥ ಕಾರಣದಿಂದ ಏನಾಗ್ಲಿತ್ತಾವ ಸರ್, ಇಲ್ಲೇ ಕಡಿಮೆ ಒತ್ತಡ ಪ್ರದೇಶ ಕಂಡುಬರ್ಲಿತ್ತದ, ವಾಯುವಿನ ಒತ್ತಡ ಪ್ರದೇಶ ಕಂಡುಬರ್ಲಿತ್ತದ. ಇದೇ ರೀತಿ ಈ ಪ್ರದೇಶದ ಮೇಲೆ ವಾಯುವಿನ ಕಣಗಳು ಅತ್ಯಂತ ಜಾಸ್ತಿ ಪ್ರಮಾಣದಲ್ಲಿ ಕಂಡುಬರ್ತಕ್ಕಂಥ ಕಾರಣದಿಂದ ಈ ಪ್ರದೇಶದ ಮೇಲೆ ಅಧಿಕ ವಾಯುವಿನ ಒತ್ತಡ ಪ್ರದೇಶ ಕಂಡುಬರ್ಲಿತ್ತು. And we already know there is a thumb rule that the winds are always move from what to what? The winds are always move from high pressure to low pressure, high pressure to low pressure. I hope everybody is understanding. High pressure to low pressure. So winds are moving from high pressure to low pressure. In that sense, what are local winds, sir? Local winds are those local those winds which are created due to local pressure gradient. ಅಂದ್ರೆ ಯಾವುದೋ ಒಂದು ಸ್ಥಳೀಯ ಭಾಗದಲ್ಲಿ ಅಥವಾ ಸ್ಥಳದಲ್ಲಿ ಕಂಡು ಬರ್ತಕ್ಕಂತಹ ವಾಯುವಿನ ಒತ್ತಡದ ಒತ್ತಡದಲ್ಲಿ ವ್ಯತ್ಯಾಸ ಕಂಡು ಬರ್ತಿರ್ಬೇಕು, ಅಥವಾ ಆ ವಾಯುವಿನ ಒತ್ತಡದ ವ್ಯತ್ಯಾಸ ಕಂಡು ಬಂದರೆ ಅಲ್ಲಿ ರಚನೆಗೊಳ್ಳುವಂತಹ ಮಾರುತಗಳನ್ನ ನಾವು ಸ್ಥಳೀಯ ಮಾರುತಗಳಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಇದನ್ನ ನಾನು ಭೂಮಿಯ ಮೇಲೂ ಕೂಡ ಈ ತರ ಮೆನ್ಷನ್ ಮಾಡ್ಲಿಕ್ಕೆ ಟ್ರೈ ಮಾಡಬಹುದು. ಫಾರ್ ಎಕ್ಸಾಂಪಲ್, ಈ ತರ ಭೂಮಿ ಅದ ಅನ್ಕೊಳ್ರಿ, ಇದ್ರ ಮೇಲ್ಗಡೆ ನಾವು ಪರ್ಮನೆಂಟ್ ಪ್ರೆಷರ್ ಬೆಲ್ಟ್ಸ್ ಗಳನ್ನ ನೋಡ್ತಿರ್ತೀವಿ ಈ ತರ.
ಪರ್ಮನೆಂಟ್ ಪ್ರೆಷರ್ ಬೆಲ್ಟ್ಸ್ ಗಳನ್ನ ನೋಡ್ತಿರ್ತೀವಿ. But when we try to concentrate on the permanent pressure belts, sir, we have got low pressure here, high pressure here, low pressure here and high pressure. I will try to make you understand how we are getting low pressure, high pressure, low pressure and high pressure. What are the thermal directs, what are thermal indirects? ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡುವಂತ in the next series. But today our focus is on local winds, right? ಅದರ ಸಂಬಂಧ ನಾವೇನ್ ಮಾಡ್ಲಿಕ್ಕೆ ಅಂದ್ರೆ ಈ ಭೂಮಿ ಮೇಲೆ ಈ ತರ ಈ ತರ ಪ್ರೆಷರ್ ಬೆಲ್ಟ್ಸ್ ಏನ್ ಬಂದವು, ಇದರ ಮೇಲೇನು ಕೂಡ we see some winds winds getting created which are permanent in nature. As a result, what is happening is, be very careful, they are called as global winds or permanent winds. ನಿರಂತರ ಮಾರುತಗಳಂತ ಕರೀತಾವೆ. But our focus is on local winds, right? As a result, we are trying to concentrate on the local pressure gradient. ಅಂದ್ರೆ ಒಂದು ಸ್ಥಳದಲ್ಲಿರ್ತಕ್ಕಂತಹ ವಾಯುವಿನ ಒತ್ತಡದಲ್ಲಿ ವ್ಯತ್ಯಾಸ ಏನ್ ಕಂಡು ಬರ್ತದ, ಅದರ ಆಧಾರದ ಮೇಲೆ ನಾವೇನ್ ಮಾಡ್ತೇವೆ ಅಂದ್ರೆ ಈ ಒಂದು ಲೋಕಲ್ ವಿಂಡ್ಸ್ ಗಳದ್ದು ಫಾರ್ಮೇಶನ್ ನ ನೋಡ್ತೀವಿ. ಫಾರ್ ಎಕ್ಸಾಂಪಲ್, ಇಲ್ಲೊಂದು ಸ್ಥಳ ಅದ ಅನ್ಕೊಟ್ರಿ sir. It is not, it is just a place over the earth surface. If we try to concentrate on the earth surface, it is like this. But it is just a single short place on the earth surface. ಒಂದು ಸಣ್ಣ ಪ್ರಮಾಣದಲ್ಲಿ ಇರತಕ್ಕಂಥ ಒಂದು ಪ್ರದೇಶ. ಆ ಪ್ರದೇಶದಲ್ಲಿ ನಾವು ನೋಡ್ಲಿದ್ದೀವಿ. ಫಾರ್ ಎಕ್ಸಾಂಪಲ್, ಇಲ್ಲಿ ಟ್ವೆಲ್ ಹಂಡ್ರೆಡ್ ಮಿಲಿ ಬಾರ್ಸ್ ನೋಡ್ಲಿತ್ತೀವಿ ಅನ್ಕೊಡ್ರಿ. ಇದೇ ರೀತಿ ನಾವು ಇಲ್ಲಿ ಏಟ್ ಹಂಡ್ರೆಡ್ ಮಿಲಿ ಬಾರ್ಸ್ ನೋಡ್ಲಿತ್ತೀವಿ ಅನ್ಕೊಡ್ರಿ. ಸೊ ಯೂಶಲಿ ಈ ಏರ್ ಪ್ರೆಷರ್ ಅನ್ನ ನಾವೇನ್ ಮಾಡ್ತೀವಿ, ಮಿಲಿ ಬಾರ್ಸ್ ಅಲ್ಲಿ ಮೆಜರ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ಇಲ್ಲಿ ಟ್ವೆಲ್ ಹಂಡ್ರೆಡ್ ಮಿಲಿ ಬಾರ್ಸ್ ಅದ, ಇಲ್ಲಿ ಏಟ್ ಹಂಡ್ರೆಡ್ ಮಿಲಿ ಬಾರ್ಸ್ ಅದಂದ್ರೆ what does this mean? This means that the winds are moving from twelve hundred millibars to eight hundred millibars like this. So whatever the winds that are created due to this particular local pressure gradient, this wind is what is called as local wind. And these winds are created only where there are local pressure gradient. ಆ ಲೋಕಲ್ ಪ್ರೆಷರ್ ಗ್ರೇಡಿಯಂಟ್ ಯಾವ ತರ ಬರ್ತದ ಅಥವಾ ಈ ಸ್ಥಳದಲ್ಲಿ ವಾಯುವಿನ ಒತ್ತಡದಲ್ಲಿ ವ್ಯತ್ಯಾಸ ಯಾವ ತರ ಕಂಡು ಬರ್ತದ, ಅದನ್ನ ನಾವು ನೋಡ್ಲಿಕ್ಕೆ ಟ್ರೈ ಮಾಡೋಣ. Okay, so full concentration. I will make you some important keywords here. For example, consider there is a littoral zone or a beach area. I hope everybody is understanding. This side we have got a sea and this way we have got a landform. Okay. In the same manner, I am taking the same area once again here also. But consider this beach area is a local area. Okay. ಈ ಲೋಕಲ್ ಏರಿಯಾದಲ್ಲಿ if you further concentrate, day time ಒಳಗೆ ನೋಡ್ರಿ ಏನಾಗ್ಬೋದು, day time and night time, day time and night time, what is happening, that we need to concentrate on. Okay. ನೋಡ್ರಿ ಇಲ್ಲ, ಫಾರ್ ಎಕ್ಸಾಂಪಲ್ ಡೇ ಟೈಮ್ ಈ ಪೂರ್ತಿ ಪ್ರದೇಶದ ಮೇಲೆ ಈ ಪೂರ್ತಿ ಪ್ರದೇಶದ ಮೇಲೆ ಏನಾಗ್ತಿರ್ತದ, ಹೀಟ್ ಆಗ್ತಿರ್ತದ, ಉಷ್ಣಾಂಶ ಜಾಸ್ತಿ ಆಗ್ತಿರ್ತದ. ಆದ್ದರಿಂದ ಈ ಕಡೆ ಸಮುದ್ರ ಮತ್ತು ಭೂ ಪ್ರದೇಶವನ್ನ ಕಂಪೇರ್ ಮಾಡಿದ್ರೆ ಸಮುದ್ರ ಸ್ವಲ್ಪ ಸ್ಲೋ ಆಗಿ ಹೀಟ್ ಆಗ್ತದ, ಆಮೇಲೆ ಭೂ ಪ್ರದೇಶಗಳು ಫಾಸ್ಟ್ ಆಗಿ ಹೀಟ್ ಆಗ್ತವ due to their specific heat. ಅದರ ಸಂಬಂಧ ನಾವೇನ್ ಮಾಡ್ತೇವೆ ಅಂದ್ರೆ ಇಲ್ಲಿ ನಾವು ಟೆಂಪರೇಚರ್ ಕಡಿಮೆ ಬರೆದು ಆಮೇಲೆ ಈ ಕಡೆ ನಾವು ಟೆಂಪರೇಚರ್ ಜಾಸ್ತಿನೇ ಬರ್ಲಿತ್ತೀವಿ. ಇದ್ರ ಸಲುವಾಗಿ ಏನಾಗ್ತದೆ ಸರ್? ಇದ್ರ ಸಲುವಾಗಿ ಏನಾಗ್ತದೆ ಅಂದ್ರೆ ಡೆಫಿನೆಟ್ಲಿ ಇಲ್ಲಿ ಟೆಂಪರೇಚರ್ ಕಡಿಮೆ ಇದ್ದಲ್ಲೇ ಹೈ ಪ್ರೆಷರ್ ಕ್ರಿಯೇಟ್ ಆಗಿರ್ತದ, ಇಲ್ಲಿ ಟೆಂಪರೇಚರ್ ಜಾಸ್ತಿ ಇದ್ದಲ್ಲೇ ಲೋ ಪ್ರೆಷರ್ ಕ್ರಿಯೇಟ್ ಆಗ್ಬಿಟ್ಟಿರ್ತದೆ. I hope everybody is understanding.
When the pressure gradient is created, pressure gradient create ಆದ ಕೂಡಲೇ ಏನಾಗ್ತಿರ್ತಾವ? ಮಾರುತಗಳ ರಚನೆಯನ್ನ ನೋಡ್ತಿರ್ತೀವಿ. ಆ ಮಾರುತಗಳನ್ನ ಯಾವ ತರ ತೋರಿಸಬಹುದು? High pressure to low pressure ಅಂತ ತೋರಿಸಬಹುದು. Just now we understood that the winds are moving from high pressure to low pressure. As a result, in this particular condition, we saw the winds are moving from high pressure to low pressure, and the same winds are called as the sea breeze. Sea breeze ಅಂತ ಕರೀತಾರ. ಅಥವಾ ಕನ್ನಡದಲ್ಲಿ ಈ ಒಂದು sea breeze ಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ಸಮುದ್ರ ಮಂದ ಮಾರುತಗಳು ಅಂತ ಕರಿತೀವಿ. ಸಮುದ್ರ ಮಂದ ಮಾರುತಗಳು. I hope everybody is understanding. In the same manner, night time ಏನಾಗ್ತದ? The whole area is getting cool down. Cool cool ಆಗ್ಲಿತ್ತದ. As a result, even once again the ಭೂಪ್ರದೇಶಗಳೇನಿರ್ತಾವ ಅವು ಫಾಸ್ಟ್ ಆಗಿ ಕೂಲ್ ಆಗ್ತಿರ್ತಾವ. ಇಲ್ಲಿ ಸಾಗರಿಕ ಭಾಗಗಳೇನಿರ್ತಾವ ಅಥವಾ ಸಮುದ್ರ ಭಾಗಗಳೇನಿರ್ತಾವ ಅವೆಲ್ಲ ಸ್ಲೋ ಆಗಿ ಕೂಲ್ ಆಗ್ತಿರ್ತಾವ. ಆಸ್ ಎ ರಿಸಲ್ಟ್ ಟೆಂಪರೇಚರ್ ಈ ಕಡೆ ಜಾಸ್ತಿ ನೋಡೋದ್ರಿಂದ ಈ ಕಡೆ ಲೋ ಪ್ರೆಷರ್ ಬಂದ್ಬಿಟ್ಟಿರ್ತದ. ಟೆಂಪರೇಚರ್ ಈ ಕಡೆ ಕಡಿಮೆ ನೋಡೋದ್ರಿಂದ ಇಲ್ಲಿ ಹೈ ಪ್ರೆಷರ್ ಬಂದ್ಬಿಟ್ಟಿರ್ತದ. As a result, what what happens? The winds will start to move from high pressure to low pressure, and they are moving like this. So suddenly we saw reversible winds here over the littoral zone, over the ಕರಾವಳಿ ತೀರ ಪ್ರದೇಶದಲ್ಲಿ ಈ ತರ ಒಂದು ಮಾರುತಗಳು ಡೇ ಟೈಮ್ ಒಳಗೆ ಯಾವ ತರ ಇರ್ತಾವೋ ಅದೇ ನೈಟ್ ಟೈಮ್ ಒಳಗ ಡೈರೆಕ್ಷನ್ ಚೇಂಜ್ ಮಾಡೋದನ್ನ ನೋಡ್ತೀವಿ. ಸರ್, ಇಂಥ ಒಂದು ಮಾರುತಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ಲ್ಯಾಂಡ್ ಬ್ರೀಸ್ ಅಂತ ಕರಿತೀವಿ. Land breeze. I hope everybody is understanding land breeze. ಇದೇ ರೀತಿ ಈ ಲ್ಯಾಂಡ್ ಬ್ರೀಸ್ ಅನ್ನ ನಾವು ಕನ್ನಡದಲ್ಲಿ ಏನಂತ ಕರಿತೀವಿ ಸರ್? ಭೂ ಮಂದ ಮಾರುತಗಳು ಅಂತ ಕರಿತೀವಿ. ಭೂ ಮಂದ ಮಾರುತಗಳು. I hope everybody is understanding. This is how the local pressure gradient is created and the local winds are created. I hope everybody is understanding. I'll take one more uh, uh, demonstration. Full concentration. Be very good. Consider we have got a mountain, okay? ಈ ತರ ಮೌಂಟೇನ್ ಅದ ಅನ್ಕೊಟ್ರೆ ಡೇ ಟೈಮ್ ಮತ್ತು night time once again we see differential heating at different places. Okay? If you further concentrate, ನೋಡ್ರಿ ಇಲ್ಲಿ ಡೇ ಟೈಮ್ ಏನಾಗ್ಬೋದು ಸರ್? ಡೇ ಟೈಮ್ ಏನಾಗ್ತದೆ ಅಂದ್ರೆ consider these points, this point, this point and this point. ಈ ಪರ್ವತದ ಮೇಲೆ ಈ ಪರ್ವತದ ಮೇಲೆ ಮತ್ತು ಕಣಿವೆಯಲ್ಲಿ, ಈ ಪರ್ವತದ ಎಕ್ಸಾಕ್ಟ್ಲಿ ಶಿಖರದ ಮೇಲೆ ಡೆಫಿನೆಟ್ಲಿ ಟೆಂಪರೇಚರ್ ಜಾಸ್ತಿ ಇರ್ತದೆ ಡೇ ಟೈಮ್. ಯಾಕಂದ್ರೆ it is getting heated faster as it is very close to the sun. ಅದರ ಸಂಬಂಧ ನಾನು ಏನ್ ಮಾಡ್ತೇನೆ ಅಂದ್ರೆ ಇಲ್ಲಿ ಯೂಶಲಿ ಟೆಂಪರೇಚರ್ ಜಾಸ್ತಿ ಹಾಕಿ ಲೋ ಪ್ರೆಷರ್ ನ ಬರ್ಕೊಡ್ಬೋದು. ಇಲ್ಲಿನೂ ಕೂಡ ಲೋ ಪ್ರೆಷರ್ ಬರೀಬೋದು. But what about this sir? Comparatively it is high pressure here. So what happens when the winds are moving? Can I say winds are moving from high pressure to low pressure? ಅಧಿಕ ಒತ್ತಡ ಪ್ರದೇಶದಿಂದ ಮಾರುತಗಳು ಕಡಿಮೆ ಒತ್ತಡ ಪ್ರದೇಶದ ಕಡೆಗೆ ಚಲನೆ ಮಾಡೋದನ್ನ ನೋಡ್ತೀವಿ ನಾವು ಈ ತರ. ಓಕೆನಾ? ಈ ತರ ನೋಡ್ಲಿಕ್ಕೆ ಅನ್ಕೊಳ್ರಿ. I hope everybody is understanding. What is this wind called as? Wind is starting from valley. ಅಂದ್ರೆ ಆ ಕಣಿವೆ ಕಣಿವೆಯಲ್ಲಿ ರಚನೆಗೊಂಡಿರ್ತಕ್ಕಂಥ ಮಾರುತಗಳಿವು. ಈ ಮಾರುತಗಳು ಆ ಪರ್ವತದ ಶಿಖರದ ಕಡೆಗೆ ಚಲನೆ ಮಾಡ್ತಿರ್ತಕ್ಕಂಥ ಮಾರುತಗಳು. ಇಂಥ ಮಾರುತಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ಕಣಿವೆ ಮಂದ ಮಾರುತಗಳು ಅಂತ ಕರಿತೀವಿ. ಕಣಿವೆ ಮಂದ ಮಾರುತಗಳು ಅಂತ ಕರಿತೀವಿ. ಅಥವಾ ಇಂಗ್ಲಿಷ್ ಅಲ್ಲಿ ವ್ಯಾಲಿ ಬ್ರೀಸ್ ಅಂತ ಕರೀತಾರೆ. Valley breeze. They are also called as up slope wind. Up slope wind ಅಂತಾನೂ ಕರೀತಾರೆ. And they are also called as anabatic wind. Anabatic wind ಅಂತ ಕರೀತಾರೆ.
I hope everybody is understanding. Anabatic wind ಅಂತ ಕರೀತಾರೆ. ಇದೇ ರೀತಿ ನೈಟ್ ಟೈಮ್ ಏನಾಗ್ಬಿಡುತ್ತೆ ಸರ್? ನೈಟ್ ಟೈಮ್ ಇದೇ ಸೇಮ್ ಟು ಸೇಮ್ ವಿಂಡ್ಸ್ ಗಳು ಇರ್ತಾವ. ಈ ವಿಂಡ್ಸ್ ಗಳದ್ದು ಡೈರೆಕ್ಷನ್ ಚೇಂಜ್ ಆಗ್ಬಿಡ್ತದ. ಡೈರೆಕ್ಷನ್ ಚೇಂಜ್ ಆದಾಗ ಏನಾಗ್ತದ? So can I say the the direction of the winds appears like this and they are moving from the mountain peak to towards the valley. ಅಂದ್ರೆ ಇಲ್ಲಿ ಶಿಖರಗಳಿಂದ ಕಣಿವೆಗಳತ್ತ ಚಲನೆ ಮಾಡ್ತಿರ್ತಕ್ಕಂಥ ಸ್ಥಳೀಯ ಮಾರುತಗಳನ್ನ ನೋಡ್ತಿರ್ತೀವಿ. ಇಂತಹ ಮಾರುತಗಳನ್ನ ನಾವೇನಂತ ಕರಿಬಹುದು ಅಂದ್ರೆ ಪರ್ವತ ಮಂದ ಮಾರುತಗಳಂತ ಕರಿಬಹುದು. ಪರ್ವತ ಮಂದ ಮಾರುತಗಳು. ಇದೇ ಪರ್ವತ ಮಂದ ಮಾರುತಗಳನ್ನ ಇಂಗ್ಲಿಷ್ ಅಲ್ಲಿ ನಾವು ಮೌಂಟೇನ್ ಬ್ರೀಸ್ ಅಂತ ಕರಿತೀವಿ, ಮೌಂಟೇನ್ ಬ್ರೀಸ್ ಅಂತ ಕರಿತೀವಿ, ಅಥವಾ ಡೌನ್ ಸ್ಲೋಪ್ ವಿಂಡ್ ಅಂತಾನು ಕರಿತೀವಿ. Down slope wind. Sir, down slope wind ಜೊತೆಗೆ ಆ ಇದನ್ನ ನಾವು ಅನಾಬೆಟಿಕ್ ಅಂತ ಕರಿತೀವಿ. But if you further concentrate here, this is what is called as katabatic wind. I hope everybody is understanding. So ಇದಕ್ಕೆ ನಾವು ಕೆಟಾಬೆಟಿಕ್ ವಿಂಡ್ ಅಂತ ಕರಿತೀವಿ, katabatic wind. Okay, this is how the local winds are created. ಅಂದ್ರೆ ಈ ರೀತಿ ಒಂದು ಸ್ಥಳದಲ್ಲಿರ್ತಕ್ಕಂತಹ ವಾಯುವಿನ ಒತ್ತಡದಲ್ಲಿ ವ್ಯತ್ಯಾಸ ಕಂಡು ಬಂದರೆ ಈ ರೀತಿ ಸ್ಥಳೀಯ ಮಾರುತಗಳ ಒಂದು ರಚನೆಯನ್ನ ನೋಡ್ಬೋದು ನಾವು. ಒಂದ್ ಸಣ್ಣ ಡೆಮೋನ್ಸ್ಟ್ರೇಷನ್ ಮೂಲಕ ನಾವು ಈ ಸ್ಥಳೀಯ ಮಾರುತಗಳು ಯಾವ ತರ ರಚನೆಗೊಳ್ತಾವ ಅದನ್ನ ಅರ್ಥ ಮಾಡ್ಕೊಳ್ಳಿ ಟ್ರೈ ಮಾಡಿದ್ವಿ. ಇದರ ಜೊತೆಗೆ if you further concentrate ನೋಡ್ರಿ, ಇಲ್ಲಿ ಇಲ್ಲಿ ಮಾರುತಗಳು ಎಲ್ಲ ಕಣಿವೆಯತ್ತ ಹೊಂಟವಂದ್ರೆ ಡೆಫಿನೆಟ್ಲಿ ಅಲ್ಲಿ ಕಣಿವೆಯಲ್ಲಿ ಜಾಸ್ತಿ ಪ್ಲೇಸ್ ಇಲ್ಲ ಅಥವಾ ರೀಜನ್ ಇಲ್ಲ, ಅಂದ್ರೆ ಸ್ಪೇಸ್ ಇಲ್ಲ ಟು ಅಕ್ಯುಮುಲೇಟ್ ಸೋ ಮೆನಿ ಏನಪ್ಪಾ ಅಂದ್ರೆ ಏರ್ ಪಾರ್ಟಿಕಲ್ಸ್. ಅಲ್ಲೇ ವಾಯುವಿನ ಕಣಗಳನ್ನ ಇದೆಲ್ಲ ಅರೇಂಜ್ ಇಲ್ಲ ಇಲ್ಲಿ ಅರೇಂಜ್ ಆಗ್ಲಿಕ್ಕೆ we do not have more more place here, more space here. As a result what will happen what will happen be very careful. ಅಲ್ಲಿ ಬಂದಿರತಕ್ಕಂತ ಎಲ್ಲ ಕಣಗಳು ಒಂದಕ್ಕೊಂದು ಘರ್ಷಣೆಯಲ್ಲಿದ್ದು ಹೀಟ್ ಜಾಸ್ತಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿರ್ತಾವ. ಇಂಥ ಒಂದು ಹೀಟ್ ಏನ್ ಜಾಸ್ತಿ ಆಗ್ತಿರ್ತದೆ, ಈ ಪ್ರೊಸೆಸ್ಗೆ ನಾವು ಏನಂತ ಕರಿತೇವೆ ಅಂದ್ರೆ ಅಡಯಾಬೆಟಿಕ್ ಹೀಟಿಂಗ್ ಅಂತ ಕರಿತೇವೆ, ಅಡಯಾಬೆಟಿಕ್ ಹೀಟಿಂಗ್. ಇದೇ ರೀತಿ if you further concentrate on this winds, when they are moving like this, when they are moving like this for the slope, sir, it is getting more space, right? ಈ ಒಂದು ಸ್ಪೇಸ್ ಅಲ್ಲಿ ನೋಡ್ರಿ, ಇಲ್ಲೇ the air particles are getting more space to arrange themselves. As a result ಅದು ಫ್ರಿಕ್ಷನ್ ಪಾರ್ಟಿಕಲ್ಸ್ ಗಳ ಮಧ್ಯೆ ಬಹಳ ಕಡಿಮೆ ಇರ್ತದ. As a result what will happen? The temperature it will be less in that particular air. I hope everybody is understanding. So ಅದನ್ನ ಇನ್ನೊಂದ್ಸಲ ಅರ್ಥ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತೇನೆ. ಇಲ್ಲಿ ಫಾರ್ ಎಕ್ಸಾಂಪಲ್ ಮೌಂಟೇನ್ ಅದನ್ನ ಕೊಟ್ರಿ, ಈ ಮೌಂಟೇನ್ ಅನ್ನು ನೋಡ್ರಿ, ಈ ಮೌಂಟೇನ್ ಮೇಲೆ ನಾನು ಒಂದು ಮಾರುತವನ್ನು ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ಲಿಕ್ಕೆ. ಯಾವಾಗ ಮಾರುತಗಳು ಈ ತರ ಈ ತರ ಚಲನೆ ಮಾಡ್ತಿರ್ತಾವೋ, certainly when they are moving towards the top in the atmosphere, ಮೇಲ್ಗಡೆ ಹೋದಂತೆ ವಾಯುವಿನ ಸಾಂದ್ರತೆ ಅಟ್ಮಾಸ್ಫಿಯರ್ ಅಲ್ಲಿ ಕಡಿಮೆ ಆಗ್ತಿರ್ತದ. ಆದ್ದರಿಂದ ಸಾಂದ್ರತೆ ಕಡಿಮೆ ಆಯ್ತು ಅಂದ್ರೆ ಡೆಫಿನೆಟ್ಲಿ ಈ ಒಂದು ಪ್ರದೇಶದಲ್ಲಿ ಎಲ್ಲ ವಾಯುವಿನ ಕಣಗಳು ಈ ತರ ಕಾಣ್ತಿರ್ತಾವ, ಬಿಡಿ ಬಿಡಿಯಾಗಿರ್ತಾವ. As a result there is no more friction, more friction ಇಲ್ಲ ಅಥವಾ ಘರ್ಷಣೆ ಇಲ್ಲ ಪಾರ್ಟಿಕಲ್ಸ್ ಗಳ ಮಧ್ಯೆ. As a result heat is very less. But soon after it crosses the mountain peak and comes like this. Can I say it is getting less region here? ಇಲ್ಲಿ ಜಾಸ್ತಿ ರೀಜನ್ ಇತ್ತು, ಬಟ್ ಇಲ್ಲಿ ಕಡಿಮೆ ರೀಜನ್ ಅದ. I hope everybody is understanding. ಅದ್ರ ಜೊತೆಗೆ ವಾಯುವಿನ ಸಾಂದ್ರತೆನೂ ಕೂಡ ನಾವು ಭೂಮಿ ಕಡೆ ಬರ್ತಿರ್ತಾವ ಬರ್ತಿರುವಾಗ ಏನಾಗ್ತದೆ ಅಂದ್ರೆ ವಾಯುವಿನ ಕಣಗಳು ಒತ್ತೊತ್ತಾಗಿ ಕೂಡ್ಕೊಂಡ್ಬಿಟ್ಟಿರ್ತಾವ. They are tightly packed. As a result, the friction in between the air particles is very high. ಆ ಫ್ರಿಕ್ಷನ್ ಏರ್ ಪಾರ್ಟಿಕಲ್ಸ್ ಇಂದ ಏನ್ ಜಾಸ್ತಿ ಆಗ್ತಿರ್ತದ, ಅದರ ಕಾರಣದಿಂದ ಉಷ್ಣಾಂಶನೂ ಕೂಡ ಇಲ್ಲೇ ಬಹಳ ಜಾಸ್ತಿ ಆಗ್ಬಿಟ್ಟಿರ್ತದ. ಟೆಂಪರೇಚರ್ ಜಾಸ್ತಿ ಆಗ್ತಿರ್ತದ ಅಂದ್ರೆ ಮೇಲ್ಗಡೆ ಹೋಗುವಂತ ಒಂದು ವಿಂಡ್ಸ್ ಗಳದ್ದು ಟೆಂಪರೇಚರ್ ಕಡಿಮೆ ಆಗ್ತಿರ್ತದೆ. I hope everybody understanding. ಇದನ್ನ ನಾವ್ ಏನಂತ ಕರಿಬಹುದು ಸರ್? ಇದನ್ನ ಸರ್ ಕೋಲ್ಡ್ ವಿಂಡ್ಸ್ ಅಂತ ಕರಿಬಹುದು ಅಂಡ್ ಇದನ್ನ ವಾರ್ಮ್ ವಿಂಡ್ ಅಂತ ಕರಿಬಹುದು, warm wind. I hope everybody is understanding. English ಒಳಗೆ ಇದನ್ನ, ಕನ್ನಡದೊಳಗೆ ಇದನ್ನ ನಾವು ಶೀತ ಮಾರುತಗಳಂತ ಕರಿಬಹುದು. ಇದನ್ನ ನಾವು ಏನಂತ ಕರಿಬಹುದು? ಉಷ್ಣ ಮಾರುತಗಳಂತ ಕರಿಬಹುದು. Sir, soon after we understand all these concepts, we can directly dive into the world map. World map ಮೇಲ್ಗಡೆ ನಾವೇನ್ ಮಾಡ್ಬೋದು ಅಂದ್ರೆ ಸ್ಥಳೀಯ ಮಾರುತಗಳನ್ನು ಗುರುತಿಸ್ಲಿಕ್ಕೆ ಟ್ರೈ ಮಾಡ್ಬೋದು. ಯಾವಾಗ ಗುರುತಿಸ್ತೀವಿ ನೋಡ್ರಿ, ಈ ಎಲ್ಲಾ ಕಾನ್ಸೆಪ್ಟ್ಸ್ ಗಳನ್ನ ನಾವು ಅರ್ಥ ಮಾಡ್ಕೊಂಡಾದ್ಮೇಲೆ ಯಾವ ಮಾರುತಗಳು ಆರ್ದ್ರತೆಯನ್ನ ಜಾಸ್ತಿ ಹೊಂದಿರ್ತಾವೋ ಅಥವಾ ಕೂಲ್ ಇರ್ತಾವೋ ವಾರ್ಮ್ ಇರ್ತಾವೋ ಅದು ಪ್ರತಿಯೊಂದನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ಬೋದು. ಫುಲ್ ಕಾನ್ಸಂಟ್ರೇಷನ್. ನಾವು ಬಿ ವೆರಿ ಕೇರ್ಫುಲ್. ಇಲ್ಲೊಂದು ವರ್ಲ್ಡ್ ಮ್ಯಾಪ್ ಅನ್ನ ಡ್ರಾ ಮಾಡಿ I make you understand what it is. ಈ ತರದ್ ಅನ್ಕೊಟ್ರಿ, we have got North America and South America. In the same manner we have got Africa here. Okay, see, this is how we can draw the world map. And now we shall try to mention some important winds that are present, local winds. Okay, ಆ ಲೋಕಲ್ ವಿಂಡ್ಸ್ ಗಳನ್ನ ಈ ಮ್ಯಾಪ್ ಮೇಲೆ ನೋಡ್ಲಿಕ್ಕೆ ಟ್ರೈ ಮಾಡೋಣ ಅಂತ. Full attention, be very careful. ಇಲ್ಲಿ ನೋಡ್ರಿ sir, there is a wind here. Okay, then there is a wind here, then there is a wind here like this. Sir, there is a wind here like this also, there is a wind here like this, and then there is a wind like this. I hope everybody is understanding. I'll try to write the names of these winds. Okay, full concentration. ಇಲ್ಲಿ ನೋಡ್ರಿ, ಈ ವಿಂಡಿಗೆ ನಾವೇನಂತ ಕರಿತೀವಿ ಅಂದ್ರೆ ಬ್ಲಿಜಾರ್ಡ್ ಅಂತ ಕರಿತೀವಿ, ಬ್ಲಿಜಾರ್ಡ್, ಬ್ಲಿಜಾರ್ಡ್ ಅಂತ ಕರಿತೀವಿ. ಅದೇ ರೀತಿ ಇಲ್ಲಿ ಕೆಳಗಡೆ ಇರ್ತಕ್ಕಂಥ ಈ ಒಂದು ವಿಂಡಿಗೆ, it is continuous to blizzard itself. ಈ ವಿಂಡಿಗೆ ನಾವು ನಾರ್ ಈಸ್ಟರ್ಸ್ ಅಂತ ಕರಿತೀವಿ, ನಾರ್ ಈಸ್ಟರ್ಸ್. ನಾರ್ ಈಸ್ಟರ್ಸ್ ಕರೆದಾದ ನಂತರ ಈ ಒಂದು ವಿಂಡಿಗೆ ನಾವೇನಂತ ಕರಿತೀವಿ ಅಂದ್ರೆ ನಾರ್ಟೆ ಅಂತ ಕರಿತೀವಿ, ನಾರ್ಟೆ. ಇದೇ ರೀತಿ ಈ ಒಂದು ಈ ಒಂದು ವಿಂಡಿಗೆ ನಾವು ನಾರ್ಥರ್ ಅಂತ ಕರಿತೀವಿ, norther. Sir, very similar to this, we have got one more wind which is moving from west to east over the North American continent, and this wind is what is called as Chinook. Chinook ಅಂತ ಕರಿತೀವಿ. ಇಲ್ಲಿರ್ತಕ್ಕಂಥ ಈ ವಿಂಡ್ ಈ ವಿಂಡ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಸ್ಯಾಂಟಾನಾ ಅಂತ ಕರಿತೀವಿ, Santana. I hope everybody is understanding. In the same manner, please concentrate. ಇಲ್ಲ ನೋಡ್ರಿ, ಸೌತ್ ಅಮೆರಿಕಾದಲ್ಲೂ ಕೂಡ we can mention some important winds. Sir, there are two most important winds like this, and the winds are exactly like this. Okay, I'll try to write the names of these winds. Full concentration. This wind is what is called as Zonda. Zonda ಅಂತ ಕರೀತಾರ. ಈ ವಿಂಡ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಪ್ಯಾಂಪ್ಯಾರೋ ಅಂತ ಕರಿತೀವಿ, ಪ್ಯಾಂಪ್ಯಾರೋ, ಪ್ಯಾಂಪ್ಯಾರೋ ಅಂತ ಕರಿತೀವಿ. Okay, so these are the most important local winds which are present in North American continent as well as South American continent. ಉತ್ತರ ಅಮೆರಿಕ ಖಂಡದಲ್ಲಿ ಮತ್ತು ದಕ್ಷಿಣ ಅಮೆರಿಕ ಖಂಡದಲ್ಲಿ ಅತ್ಯಂತ ಪ್ರಮುಖ ಸ್ಥಳೀಯ ಮಾರುತಗಳಿವು. So you need to know the locations of all these winds. Okay, ಇದಾದ ನಂತರ ನೋಡ್ರಿ, if you further concentrate, I try to mention some important winds which are present here also. There is a wind here like this in this particular manner, and then there is a wind here like this. Okay, there is a wind here which do not have any uh, direction for this. As a result, I have written it like this. Okay, ಅದಾದ ನಂತರ ಇಲ್ಲಿ ನೋಡ್ರಿ, there is a wind here here also like this. Sir, there is a wind here also, there is a wind here also, then there is a wind here also, then there is a wind here also. I hope everybody is understanding. All the winds are moving towards Mediterranean. ಈ ಮೆಡಿಟರೇನಿಯನ್ ಸಮುದ್ರ ಏನದ, ಆ ಒಂದು ಡೆಸ್ಟಿನೇಷನ್ ಕಡೆಗೆ ಈ ಎಲ್ಲಾ ಸಹಾರದಿಂದ ಉಗಮಗೊಂಡಿರ್ತಕ್ಕಂಥ ಎಲ್ಲಾ ಮಾರುತಗಳು ಆ ಸಮುದ್ರದತ್ತ ಹೋಗೋದನ್ನ ನೋಡ್ತೀವಿ ನಾವು. ಇದೇ ರೀತಿ if you further concentrate, there is a wind like this, then there is a wind like this, then there is a wind like this, and in between that there is a wind like this. I hope everybody is understanding. Okay, ಆಮೇಲೆ ಇಲ್ಲಿ ನೋಡಿದ್ರೆ sir, there is a wind here, here also, then there is a wind here also, then there is a wind here also. I try to mention the names of all these winds. Be very careful. ನೋಡ್ರಿ, ಇಲ್ಲಿರ್ತಕ್ಕಂಥ ಕೆಳಗಡೆಯಿಂದ ಬರ್ತಿರ್ತಕ್ಕಂಥ ಈ ಒಂದು ವಿಂಡ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಕೇಪ್ ಡಾಕ್ಟರ್ ಅಂತ ಕರಿತೀವಿ, ಕೇಪ್ ಡಾಕ್ಟರ್. ಓಕೆ, ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥ ವಿಂಡ್ ಅನ್ನ ನಾವು ಏನಂತ ಕರಿತೀವಿ ಅಂದ್ರೆ ಬರ್ಗ್ ಅಂತ ಕರಿತೀವಿ, ಬರ್ಗ್. ಈ ಕಡೆ ಯಾವುದೇ ಡೈರೆಕ್ಷನ್ ಹೊಂದಿರ್ಲಿ ಹೊಂದಿರ್ಲಾರ್ದಂತಹ ಈ ಒಂದು ಮಾರುತವನ್ನ ನಾವು ಸೋಮಾಲಿಯಾ ಮತ್ತು ಯುಗಾಂಡ ಕಡೆಗೆ ಇದನ್ನ ಹಬೂಬ್ ಅಂತ ಕರಿತೀವಿ, ಹಬೂಬ್. ಇಲ್ಲಿರ್ತಕ್ಕಂಥ ಈ ವಿಂಡ್ಸ್ ಗಳನ್ನ ನಾವು ಏನಂತ ಕರಿತೀವಿ ಅಂದ್ರೆ ಹರ್ಮಟನ್ ಅಂತ ಕರಿತೀವಿ, Harmattan, Harmattan. And further if you further concentrate, ಇಲ್ಲಿ ಮೊರೊಕೋದ ಮೊರೊಕೋ ಕಡೆಗೆ ಈ ಒಂದು ವಿಂಡ್ಸ್ ಗಳನ್ನ ನಾವೇನಂತ ಕರಿತೀವಿ ಅಂದ್ರೆ ಸಿರೋಕೋ ಅಂತ ಕರಿತೀವಿ, Sirocco. Siroccos are also called as Lavish, Lavish ಅಂತಾನು ಕರೀತಾರೆ ಇದಕ್ಕ. So I am writing it like this, Lavish ಅಂತ ಕರೀತಾರ. ಈ ಕಡೆ ಇರ್ತಕ್ಕಂಥ ಈ ಒಂದು ಮಾರುತಗಳು ಟುನಿಷಿಯಾ ಕಡೆ ಇಲ್ಲಿರ್ತಾವು, ಮೆಡಿಟರೇನಿಯನ್ ಸಿ ಕಡೆ ಹೊಂಟಿರ್ತಾವು. ಈ ಟುನಿಷಿಯಾ ಕಡೆ ಇರ್ತಕ್ಕಂಥ ಈ ಒಂದು ಮಾರುತಗಳನ್ನ ನಾವ್ ಏನಂತ ಕರಿತೀವಿ ಅಂದ್ರೆ ಸರ್ ಚಿಲಿ ಅಂತ ಕರಿತೀವಿ, ಚಿಲಿ, ಚಿಲಿ ಅಂತ ಕರಿತೀವಿ. ಇಲ್ಲಿರ್ತಕ್ಕಂಥ ಮಾರುತಗಳನ್ನ ಗಿಬ್ಲಿ ಅಂತ ಕರಿತೀವಿ, ಗಿಬ್ಲಿ. ಆಮೇಲೆ ಈ ಕಡೆ ಇರ್ತಕ್ಕಂಥ ಮಾರುತಗಳನ್ನ ಖಾಮ್ಸಿನ್ ಅಂತ ಕರಿತೀವಿ, Khamsin. I hope everybody is understanding Khamsin. So these are the most important winds which are present in Africa. ಆಫ್ರಿಕಾದಲ್ಲಿ ಇರ್ತಕ್ಕಂಥ ಅತ್ಯಂತ ಪ್ರಮುಖ ಸ್ಥಳೀಯ ಮಾರುತಗಳು ಯಾವ್ಯಾವು? Berg, Cape Doctor, Haboob, Harmattan, Sirocco which is also called as Lavish, Chili, Ghibli and Khamsin. In uh, in the last case prelims exam, we also saw some of the uh, some of the questions about these winds. Whatever the winds I have given here, which are moving from Sahara to Mediterranean. ಅಂದ್ರೆ ಸಹಾರಾ ಮರುಭೂಮಿಯಿಂದ ರಚನೆಗೊಂಡಿರ್ತಕ್ಕಂಥ ಈ ಒಂದು ಸ್ಥಳೀಯ ಮಾರುತಗಳು ಮೆಡಿಟರೇನಿಯನ್ ಕಡೆಗೆ ಹೊಂಟಿರ್ತಾವೆ. ಅಂತ ಮಾರುತಗಳ ಬಗ್ಗೆ ನಮ್ಮ last K S twenty twenty four prelims ಒಳಗ ಈ ಒಂದು ಮಾರುತಗಳ ಬಗ್ಗೆ ಕೇಳಿದ್ದನ್ನ ನಾವು ನೋಡ್ಬೋದು. ಓಕೆ ಸರ್, ಇದೇ ರೀತಿ ಇಲ್ಲಿ ಇಸ್ರೇಲ್ ಮತ್ತು ಲೆಬನಾನ್ ಕಡೆಯಿಂದ ಬರ್ತಿರ್ತಕ್ಕಂಥ ಈ ಒಂದು ಮಾರುತವನ್ನ ನೋಡ್ರಿ. Strait of Gibraltar, France, Spain ಕಡೆ ಬರ್ತಕ್ಕಂಥ ಈ ಒಂದು ಮಾರುತವನ್ನ ನಾವೇನಂತ ಕರಿತೀವಿ ಅಂದ್ರೆ ಲೆವಾಂಟರ್ ಅಂತ ಕರಿತೀವಿ, ಲೆವಾಂಟರ್, ಲೆವಾಂಟರ್. ಇಲ್ಲಿ ನೋಡ್ರಿ, ಈ ಒಂದು ಮಾರುತವನ್ನ ನಾವು ಪೋನ್ ಅಂತ ಕರಿತೀವಿ, Foehn. I hope everybody is understanding, Foehn. ಈ ಒಂದು ಮಾರುತ ಏನ್ ಫ್ರಾನ್ಸ್ ಒಳಗದ, ಈ ಮಾರುತವನ್ನ ನಾವು ಮಿಸ್ಟ್ರಲ್ ಅಂತ ಕರಿತೀವಿ, ಮಿಸ್ಟ್ರಲ್. ಓಕೆ, ಇಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಮಾರುತಗಳನ್ನ ನಾವು ಹೆಲ್ಮ್ ಅಂತ ಕರಿತೀವಿ, Helm. I hope everybody is understanding. ಇದಾದ ನಂತರ ಈ ಕಡೆ ಬರ್ರಿ, ಈ ಕಡೆ ಒಂದು ಮಾರುತದ, ಇದನ್ನ ಈ ಒಂದು ಮಾರುತವನ್ನ ನಾವೇನಂತ ಕರಿತೀವಿ ಅಂದ್ರೆ ಬುರಾನ್ ಅಂತ ಕರಿತೀವಿ, ಬುರಾನ್. ಇದಕ್ಕೆ ನಾವು ಕಾರಾ ಬುರಾನ್ ಅಂತ ಕರಿತೀವಿ, Kara Buran. And in the same manner, if you further concentrate here, We can say this as the Bora. I hope everybody is understanding. We need to remember the location of all these winds at any condition. Location ಗೊತ್ತಿತ್ತು, ಆಮೇಲೆ ಡೈರೆಕ್ಷನ್ಸ್ ಗೊತ್ತಿದ್ವು ಅಂದ್ರೆ ಮಾತ್ರ will be able to understand the features. ಇದರದ್ದು ಎಲ್ಲ ಒಂದು ಪ್ಲೇಸಸ್ ಗಳು ಗೊತ್ತಿದ್ರೆ ಮಾತ್ರ ಇದರ ಲಕ್ಷಣಗಳನ್ನ ಅರ್ಥ ಮಾಡ್ಕೊಳ್ಳಿಕ್ ಟ್ರೈ ಮಾಡ್ಬೋದು ನಾವು. ಓಕೆ, ಸೊ ಒಂದ್ ವೇಳೆ ಈ ಡೈರೆಕ್ಷನ್ಸ್ ಗಳು ಮತ್ತೆ ಲಕ್ಷ ಪ್ಲೇಸಸ್ ಗಳು ಗೊತ್ತಿರ್ಲಿಲ್ಲ ಅಂದ್ರೆ ನಮಗೆ ಈ ಎಲ್ಲಾ ಮಾರುತಗಳದ್ದು ಲಕ್ಷಣಗಳು ಅರ್ಥ ಆಗ್ಲಿಕ್ಕೆ ಆಗಂಗಿಲ್ಲ. ಓಕೆ, ಅದ್ರ ಸಂಬಂಧ at any condition we need to remember the places of this. As a result, first of all I am making you understand the location of all these winds. Okay, further ನೋಡ್ರಿ ಇಲ್ಲಿ, ಇಲ್ಲಿ ಎಕ್ಸಾಕ್ಟ್ಲಿ ಇಂಡಿಯಾದಾಗೂ ಕೂಡ ನಾವೇನ್ ನೋಡ್ತಿರ್ತೇವೆ ಅಂದ್ರೆ ಈ ತರ ವಿಂಡ್ಸ್ ಗಳನ್ನ ನೋಡ್ತಿರ್ತೇವೆ. ಆಮೇಲೆ ಫರ್ದರ್ ಇಲ್ಲೂ ಕೂಡ ವಿಂಡ್ಸ್ ಅದಾವು. I show you. ಇಲ್ಲೊಂದು ವಿಂಡ್ ಅದ ಈ ತರ, this wind, then there is a wind like this, then there is a wind like this, and then there is a wind like this. In and around four winds are there which are very important in India. Okay, ಅದಾದ ನಂತರ ಇಲ್ಲೊಂದು ವಿಂಡ್ ಅದ, ಈ ಕಡೆ ಒಂದು ವಿಂಡ್ ಅದ, ಆಮೇಲೆ ಈ ತರ ಒಂದು ವಿಂಡ್ ಅದ. I try to mention the names of those winds also. Full concentration. ನೋಡ್ರಿ, ಇಲ್ಲಿರ್ತಕ್ಕಂಥ ವಿಂಡ್ ಅನ್ನ ನಾವು ಮಲಬಾರ್ ಕೋಸ್ಟ್ ಅಲ್ಲಿ ನಾವೇನ್ ನೋಡ್ತೀವಿ ವಿಂಡ್, ಇದಕ್ಕೆ ನಾವು ಎಲಿಫೆಂಟ ಅಂತ ಕರಿತೀವಿ. Elephanta. I hope everybody is understanding. Elephanta, Elephanta ಅಂತ ಕೇಳಿರ್ತೀರಿ. ಎಲಿಫೆಂಟ. ಇಲ್ಲಿರ್ತಕ್ಕಂಥ ಈ ಒಂದು ವಿಂಡ್ ಅನ್ನ ನಾವು ಏನಂತ ಕರಿತೀವಿ ಅಂದ್ರೆ ಲೂ ಅಂತ ಕರಿತೀವಿ. ಈ ವಿಂಡ್ ಅನ್ನ ನಾವು ಆಂಧಿ ಅಂತ ಕರಿತೀವಿ, ಆಂಧಿ. ಅಂಡ್ ಈ ಒಂದು ವಿಂಡ್ ಅನ್ನ ನಾವು ಕಾಲ್ ಬೈಸಾಖಿ ಅಂತ ಕರಿತೀವಿ, Kal Baisakhi. I hope everybody is understand. Further if you try to concentrate here, ಇಲ್ಲಿ ಆಸ್ಟ್ರೇಲಿಯಾದ, ಈ ಆಸ್ಟ್ರೇಲಿಯಾ ಒಳಗ ನಾವೇನ್ ನೋಡ್ತೇವೆ ಅಂದ್ರೆ ಇಲ್ಲೊಂದು ವಿಂಡ್ ಅನ್ನ ನೋಡ್ತೇವೆ. ಈ ವಿಂಡಿಗೆ ನಾವು ಫರ್ಮ್ಯಾಂಟಲ್ ಡಾಕ್ಟರ್ ಅಂತ ಕರಿತೀವಿ. Fremantle doctor, Fremantle doctor. Okay, ಇದಕ್ಕ ನಾವೇನಂತ ಕರಿತೀವಿ ಅಂದ್ರೆ ಬ್ರಿಕ್ ಫಿಲ್ಟರ್ ಅಂತ ಕರಿತೀವಿ. Brick filter, brick filter. ಇಲ್ಲಿರ್ತಕ್ಕಂಥ ಮಾರುತವನ್ನು ನಾವು ಏನಂತ ಕರಿತೀವಿ ಅಂದ್ರೆ ಸದರ್ಲಿ ಬಸ್ಟರ್ಸ್ ಅಂತ ಕರಿತೀವಿ. Southerly busters, southerly busters. I hope everybody is understanding. So these many winds need to be remembered at any condition because they hold very important uh, ಏನಪ್ಪಾ ಅಂದ್ರೆ material, important material for preparing our K A S and uh, I A S exams. I hope uh, everybody is understanding. Okay.